ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ನ ಫಾಲೋ ಅಪ್ ಮಾಡ್ಕೊಂಡು ನೋಡಿ. ಮುಂದಿನ ದಿನಗಳಲ್ಲಿ ಬರುವಂಥ work from home regarding update ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಈ ಒಂದು ಕಂಪ್ಲೀಟ್ ವಿಡಿಯೋ ಬಂದು ನಮ್ಮ ಆ, ಓಂ ಶಕ್ತಿ ಯಾತ್ರೆ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಸಾಕಷ್ಟು ಜನ ನನಗೆ ಕೇಳ್ತಾನೆ ಇದ್ದೀರಿ, ನಿಮ್ಮದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಓಡ್ತಿದೆಯಾ, ಯೂಟ್ಯೂಬಲ್ಲಿ ದುಡ್ಡು ಬಂತ, ಮಾನಿಟೈಸೇಷನ್ ಆನ್ ಆಗಿದೆಯಾ ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಇಲ್ಲ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಅದಕ್ಕೆ ರೀಚ್ ಆಗಬೇಕಂದ್ರೆ ಅದಕ್ಕೊಂದು ಅರ ಸಾಹಸ, ದೊಡ್ಡ ಸಾಹಸನೇ ಮಾಡಬೇಕು. ನಿಜವಾಗ್ಲೂ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್. ಯಾಕಂದರೆ ಅಷ್ಟು ಪೇಷನ್ಸಿಂದ ಕೂತ್ಕೊಂಡು ವಿಡಿಯೋ ಮಾಡಿ ಎಡಿಟ್ ಮಾಡೋದಿಲ್ಲ, ಖಂಡಿತವಾಗ್ಲೂ ನನ್ನ ಕೈಲಂತೂ ಆಗೋದಿಲ್ಲ. ಸೊ ಅದು ಒಂದು ಪ್ಲಸ್ ನನಗೆ ಮೈನಸ್ ಆಯಿತು ಅಂದರೆ, ಇನ್ನೊಂದು ನನ್ನ ಒಂದು ವರ್ಕ್ ಪ್ರೆಸರಿಂದ ನಾನು ಬ್ಲಾಗ್ಸ್ನ ಮಾಡೋದು ಬಿಟ್ಟೆ ಅಂತ ಹೇಳಿ ಕಳೆದ ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೀನಿ. ಸೊ ಇನ್ನೂ ನಂದು ಯಾವುದೇ ರೀತಿ ಮಾನಿಟೈಸೇಷನ್ ಆಗಲಿ, ಗೂಗಲ್ ಪಿನ್ ಆಗಲಿ ಯಾವುದೇ ರೀತಿ ಬಂದಿಲ್ಲ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನಾವು ಮನೆಯಲ್ಲಿ ಆ, ಓಂ ಶಕ್ತಿ ಪೂಜೆ ಎಲ್ಲ ಮಾಡಿ, ಮನೆಯಲ್ಲಿ ಆ, ಮನೆ ದೇವರಿಗೆಲ್ಲ ಪೂಜೆ ಮಾಡಿ, ಆ, ನಂತರ ನಿಯರ್ ಬೈ ಇರುವಂತಹ ಒಂದು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ, ಸೊ ಅಲ್ಲಿ ಮಾಲೆ ಅನ್ನೋದನ್ನ ಹಾಕಿದ್ದು. ನಂದು ಇದು ಮಾಲೆ ಬಂದು ಏಳನೇ ವರ್ಷದ್ದು, ಅಮ್ಮ ಮತ್ತು ಶ್ರೀನಿವಾಸ್ದು ಇದು ಮೂರನೇ ವರ್ಷದ ಮಾಲೆ. ಆ, ನಿಜವಾಗ್ಲೂ ನಾವು ನಂಬಿಕೆ ಇಟ್ಟು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆ ಓಂ ಶಕ್ತಿ ತಾಯಿಗೂ ಅಷ್ಟೇ, ಸಾಕಷ್ಟು ಜನ, ಒಂದಷ್ಟು ಜನ ನಂಬಿಕೆ ಇಟ್ಟು ಮಾಡಿದ್ರೆ ಇನ್ನಷ್ಟು ಜನ ಅಪನಂಬಿಕೆಯಲ್ಲೇ ಇರುವಂಥವರು ಕೂಡ ಉಂಟು. ಆ್ಯಂಡ್ ಮಾಲೆ ಹಾಕ್ಕೊಂಡು ಹೇಗೆ ಬೇಕಲ್ಲ ಆಗ್- ಹಾಗೆಲ್ಲ ಹಾಡುವವರು ಕೂಡ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ನಂಬಿಕೆ ಇಟ್ಟು ಆ, ಓಂ ಶಕ್ತಿ ತಾಯಿನ ಬೇಡಿದ್ರೆ ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ನನ್ನ ಜೀವನದಲ್ಲೂ ಅಷ್ಟೇ, ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಅಮ್ಮನ ವಿಚಾರದಲ್ಲೂ ಅಷ್ಟೇ, ಸಾಕಷ್ಟು ನಾವು ಫಲಗಳನ್ನ ಅನುಭವಿಸಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಒಂದು ಜರ್ನಿ ಬಂದು ಮಾಲೆ ಎಲ್ಲ ಹಾಕಿಸ್ಕೊಂಡು, ಕಾರ್ಗೆ ಪೂಜೆ ಮಾಡಿಸ್ಕೊಂಡು ಫೈನಲಿ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಾವು ಹೋಗಿ ವಿಸಿಟ್ ಮಾಡಿದ್ದು ಅಂದರೆ ತಿರುವಣ್ಣಾಮಲೈಗೆ. ನಿಜಕ್ಕೂ ನಾನು ಸಾಕಷ್ಟು ಬಾರಿ ಹೋಗಿದ್ದೀನಿ ಅಲ್ಲಿಗೆ, ಬಟ್ ಆದರೆ ಈ ಸಲ ರಶ್ ಇದ್ದಷ್ಟು ಯಾವ ಸಲನೂ ನಾನು ನೋಡೇ ಇಲ್ಲ. ಯಾಕಂದರೆ ನಾವು ಸಿಕ್ಸ್ ಓ ಕ್ಲಾಕಿಗೆ ನಿಂತ್ಕೊಂಡಿದ್ದು ಆ, ದರ್ಶನಕ್ಕೆ, ಬಟ್ ಫೈನಲಿ ನಾವು ಈಚೆಗೆ ಬರೋಷ್ಟೊತ್ತಿಗೆ ನೈನ್ ಫಾರ್ಟಿ ಫೈವ್ ಆಗೋಯಿತು, ನೈನ್ ತರ್ಟಿ ಆಯಿತು ದರ್ಶನ ಮಾಡೋಷ್ಟೊತ್ತಿಗೆ. ಅಷ್ಟು ರಶ್ ಇತ್ತು ಅಂತಲೇ ಹೇಳ್ಬೋದು. ಸೊ ಫೈನಲಿ ಅಲ್ಲಿ ದರ್ಶನ ಮಾಡಿಕೊಂಡು, ಅಲ್ಲೇ ಊಟ ಎಲ್ಲ ಮು- ಮುಗಿಸ್ಕೊಂಡು ಮೇಲ್ಮರುವತ್ತೂರಿಗೆ ರೀಚ್ ಆದ್ವಿ. ಅಲ್ಲಿ ಆಲ್ರೆಡಿ ರೂಮ್ ಬುಕ್ ಆಗಿತ್ತು. ಸೊ ಅರ್ಲಿ ಮಾರ್ನಿಂಗ್ ನಾವು ಫೈವ್ ಓ ಕ್ಲಾಕ್ಗೆ ಎದ್ದು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಈ ವರ್ಷ ನನ್ನ ಜೊತೆ ನನ್ನ ಫ್ರೆಂಡ್ಸು ಕೂಡ ಬಂದಿದ್ದರು, ಅಮೃತ ಮತ್ತು ಹೇಮಾ ಮತ್ತು ಅವ್ರ ಮಗಳು ಕೂಡ. ಭಾಳ ಖುಷಿ ಆಯಿತು, ಯಾಕಂದರೆ ಲಾಸ್ಟ್ ಇಯರ್ ಕೂಡ ಇನ್ವೈಟ್ ಮಾಡಿದ್ದೆ ಅವ್ರಿಗೆ, ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಿರಲಿಲ್ಲ. ಲಾಸ್ಟ್ ಇಯರ್ ನನ್ನ ಕಾಲು ಲೆಗ್ ಪೇಯ್ನ್ ಆಗಿತ್ತು, ಆ ಟೈಮಲ್ಲಿ ಬರೋಕ್ಕಾಗಲಿಲ್ವಲ್ಲ ಅಂತೇಳಿ ತುಂಬ ಬೇಜಾರಾಗಿತ್ತು ಅವರಿಗೆ. ಬಟ್ ಈ ವರ್ಷ ಅನ್ಫಾರ್ಚುನೇಟ್ಲಿ ನಾನು ಹೋಗೋದು ನಾಳೆ ಅಂತ ಇನ್ವೈಟ್ ಮಾಡಿದ್ದಕ್ಕೂ ಅವ್ರು ಬಂದರು, ಭಾಳ ಖುಷಿ ಆಯಿತು. ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ, ನಾವು ಮೂರು ಜನ ಅಷ್ಟೇ ಹೋಗೋದು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಫೈನಲಿ ನಾವು ಏಯ್ಟ್ ಮೆಂಬರ್ಸ್ ಹೋಗೋ ಥರ ಆಯಿತು, ತುಂಬ ಖುಷಿನೇ ಆಯಿತು. ಸೊ ಅಲ್ಲಿಂದ ರೆಡಿಯಾಗಿ ಬಂದು ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ಫೋಟೋಸ್ಗಳನ್ನ ಕೂಡ ತೊಗೊಂಡ್ರು ನನ್ನ ಫ್ರೆಂಡು.
ನಾವು ಮಾಲೆ ಹಾಕಿರೋರಿಗೆ ಒಂದು ಕಡೆ ಇರುತ್ತೆ ದರ್ಶನ, ವಿತೌಟ್ ಮಾಲೆ ಮಾಲೆ ಹಾಕ್ತಿದ್ದವ್ರಿಗೆ ಇನ್ನೊಂದು ಕಡೆ ಇರುತ್ತೆ. ಹಾಗಾಗಿ ನಾವು ವಿ ಐ ಪಿ ದರ್ಶನಕ್ಕೆ ಹೊರಟೋದ್ವಿ. ಯಾಕಂದರೆ ಅಮ್ಮನಿಗೆ ಸ್ವಲ್ಪ ಕಾಲು ನೋವಿತ್ತು, ಹಾಗಾಗಿ ಬೇಗ ಒಂದು ನಮಗೆ ಹತ್ತು ನಿಮಿಷಕ್ಕೆಲ್ಲ ದರ್ಶನ ಆಗೋಯ್ತು ಅಂತಲೇ ಹೇಳ್ಬೋದು. ವಿ ಐ ಪಿ ಟಿಕೆಟ್ ಬಂದು ಒಬ್ರಿಗೆ ತೌಸಂಡ್ ರುಪೀಸ್ ಇರುತ್ತೆ. ಸೊ ನಾವು ದರ್ಶನ ಎಲ್ಲ ಮಾಡ್ಕೊಂಡು ಫೈನಲಿ ಬಂದ್ವಿ. ಸೊ ನಾವು ಹೋದಾಗ ಏನು ನಾರ್ಮಲ್ ದರ್ಶನನೂ ಕೂಡ ಅಷ್ಟೊಂದೇನು ರಶ್ ಇರಲಿಲ್ಲ, ಆರಾಮಾಗೇ ಇತ್ತು. ಮೇಲ್ಮರುವತ್ತೂರಲ್ಲಿ ಬಂದುಬಿಟ್ಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಆರನೇ ತಾರೀಕುವರೆಗೂ ಕೂಡ ಇರುಮುಡಿ ಅನ್ನೋದನ್ನ ಸಲ್ಲಿಸ್ಬೋದು ನೀವು. ಯಾರಾದರೂ ಹೋಗೋರಿತ್ತು ನಂಬಿಕೆ ಇಟ್ಟು ಫಸ್ಟ್ ಟೈಮ್ ಮಾಲೆ ಹಾಕ್ತಿದ್ದೀನಿ ಅನ್ನೋರು ಕೂಡ ನೀವು ಹೋಗ್ಬೋದು. ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಈಚೆ ಬಂದಮೇಲೆ ಲಡ್ಡು ಪ್ರಸಾದ ಎಲ್ಲ ಕೊಟ್ಟರು, ಅದನ್ನೆಲ್ಲ ತೊಗೊಂಡು ಬಂದು ಫೈನಲಿ ನಾವು ಅನ್ನಪ್ರಸಾದಕ್ಕೆ ಅಂತ ಹೇಳಿ ಹೋದ್ವಿ. ನಾವು ಮಾಲೆ ಹಾಕಿರೋರಿಗೆ ನಮಗೆ ಟಿಕೆಟ್ ಟೋಕನ್ ಜೊತೆನಲ್ಲೇ ಕೊಟ್ಟಿರ್ತಾರೆ, ಇರುಮುಡಿ ಕೊಟ್ಟು ಟೋಕನ್ ಜೊತೆಗೆ. ಆ ಮಾಲೆ ಹಾಕಲಿಲ್ಲ ಅನ್ನೋರು ಎಷ್ಟೋ ಜನ ಬರ್ತಾಯಿದ್ರು ಅಲ್ಲಿ ಮಿಡಲಲ್ಲಿ ಮಿಂಗಲ್ ಆಗಿಬಿಟ್ಟು, ಬಟ್ ನೋ ಪ್ರಾಬ್ಲಮ್. ಬಟ್ ಆದರೆ ಅಲ್ಲಿ ಒಂದು ಫೈವ್ ರುಪೀಸ್ ಕೊಟ್ಟು ಟೋಕನ್ ತೊಗೊಂಡ್ರು ಕೂಡ ತೊಗೋಬೋದು. ಬಟ್ ಆ ರಶಲ್ಲಿ ಕೆಲವೊಂದಷ್ಟು ಜನ ತೊಗೋತಿದ್ರು, ಕೆಲವೊಂದಷ್ಟು ಜನ ತೊಗೊಳ್ಳಿಲ್ಲ. ಸೊ ನಾವು ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮೇಲ್ಮರುವತ್ತೂರಿಂದ ಮಹಾಬಲಿಪುರಂ ಬೀಚ್ಗೆ ಬಂದ್ವಿ. ಮಹಾಬಲಿಪುರಂ ಬೀಚಲ್ಲಂತೂ ಅಪ್ಪ ನೋಡೋಕ್ಕೆ ಜನ ಸಾಗರ ಅಂದರೆ ಅಷ್ಟಿಷ್ಟಲ್ಲ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಫೋಟೋಸ್ ವೀಡಿಯೋಸ್ ಯಾವುದೇ ರೀತಿ ತೊಗೊಳಕ್ಕಾಗಲಿಲ್ಲ ನಮಗೆ. ಹಾಗಾಗಿ ಸೊ ಒಂದಷ್ಟು ಪಿಕ್ಚರ್ಸ್ಗಳನ್ನ ಸ್ಟಾರ್ಟಿಂಗ್ಸು ವೀಡಿಯೋಸ್ನ ಮಾಡ್ಕೊಂಡಿದ್ವಿ, ಅದನ್ನು ಅಪ್ಲೋಡ್ ಮಾಡಿದ್ವಿ. ಮಹಾಬಲಿಪುರಂ ಬೀಚಲ್ಲಿ ಒಂದು ಟೂ ಅವರ್ಸ್ ಆಟ ಆಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲಿಂದ ಅಲ್ಲೇ ನಿಯರ್ ಬೈ ಇರುವಂತಹ ದೇವಸ್ಥಾನ ಮತ್ತು ಪಾರ್ಕು ಪ್ಲೇಸ್ಗಳನ್ನ ನೋಡಿಕೊಂಡು ಸೊ ಫೈನಲಿ ಈ ಟೆಂಪಲ್ಗೆ ಇದೇ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡ್ತಿರುವಂಥದ್ದು. ಫ್ರೆಂಡ್ಸ್, ನಿಜಕ್ಕೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ, ನನಗೆ ಅಂತಲ್ಲ, ಅಲ್ಲಿ ಬಂದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದನ್ನು ನೋಡಿದ ತಕ್ಷಣವೇ ಒಂಥರ ಮೈರೋಮ ಜುಮ್ ಅಂದು ಹಾಗೆ ಹೇರ್ಸ್ ಎಲ್ಲ ಎದ್ದು ನಿಂತ್ಕೊಂತು ಅಂತಲೇ ಹೇಳ್ಬೋದು. ನನಗೆ ನನಗೆ ಮಾತ್ರ ಆ ಥರ ಫೀಲ್ ಆಯಿತು ಅಂದ್ಕೊಂಡೆ, ಇಲ್ಲ ಅಲ್ಲಿ ಬರೋ ಪ್ರತಿಯೊಬ್ಬರಿಗೂ ಕೂಡ ಆಯಿತು. ಆ್ಯಕ್ಚುಲಿ ಇದು ಮೇಲ್ಮರುವತ್ತೂರಿಂದ ಬರಬೇಕಾದ್ರೆ ಆನ್ the way ಬ್ಯಾಂಗ್ಳೂರಿಗೆ ಇರುವಂಥ ಟೆಂಪಲ್ಲು, ತಿರುವಂಡೆ ಸಲಾಂ ಸೇಲಂ ಅಂತ ಹೇಳಿ ಹೇಳ್ತಾರೆ, ಅಮ್ಮನವ್ರ ಟೆಂಪಲ್ ಅಂತ ಹೇಳಿ. ಈಗ ರೀಸೆಂಟಾಗಿ ಅದು ನಿನ್ನ ಕೆಲಸ ಕಾಮಗಾರಿ ನಡೀತಿದೆ ಅಲ್ಲಿ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಅದ್ಭುತವಾಗಿ ಇದೆ ಅಂತಲೇ ಹೇಳ್ಬೋದು. ಎಷ್ಟು ಪದಗಳಲ್ಲಿ ವರ್ಣಿಸೋಕೆ ನಂಗೆ ಸಾಧ್ಯ ಇಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಫೋಟೋ ಪಿಕ್ಚರ್ಸ್ ಕೂಡ ತಗೊಂಡೆ. ಇದ್ರ ಜೊತೆಗೆ ಅಲ್ಲಿ ನೂರ ಎಂಟು ತಿರುಪತಿ ವೆಂಕಟರಮಣ ಸ್ವಾಮಿದು ಕೂಡ ಇದೆ. ಬಟ್ ಅಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ. ಟ್ವೆಂಟಿ ರುಪೀಸ್ ಟಿಕೆಟ್ ಇರುತ್ತೆ ಅಷ್ಟೇ. ಸೊ ನೀವು ಹೋಗಿ ವಿಸಿಟ್ ಮಾಡಿದ್ರೆ ಅದು ಇನ್ನೂ ಇದಕ್ಕಿಂತ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಅದನ್ನು ವಿಸಿಟ್ ಮಾಡಿಕೊಂಡು ನಾವು ಅಲ್ಲೇ ಊಟ ಮುಗಿಸ್ಕೊಂಡು ಸೊ ಫೈನಲಿ ಮನೆ ಕಡೆ ಹೊರಟ್ವಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಒಂದು ಓಂ ಶಕ್ತಿ ಯಾತ್ರೆಯ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒನ್ ಡೇ ಹೋಗೋದು, ಒನ್ ಡೇ ಬರೋದು, ಆನ್ the way ಕೂಡ ನಾವೊಂದು ತ್ರೀ ಟು ಫೋರ್ ಪ್ಲೇಸ್ನ ನೋಡ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ಫುಲ್ ಎಂಜಾಯ್ ಮಾಡಿದ್ವಿ. ಸೊ ಆರಾಮಾಗಿ ಯಾರಾದರೂ ಇನ್ನೂ ಹೋಗೋರಿತ್ತು ಅಂತಂದರೆ ಆರಾಮಾಗಿ ಹೋಗಿ ಬನ್ನಿ. ಸೊ ಜಸ್ಟು ಟೂ ಡೇಸಲ್ಲಿ ಹೋಗಿ ಬರ್ಬೋದು ನೀವು. ಆನ್ the way ಬರ್ತಾ ಈ ಥರ ತ್ರೀ ಟು ಫೋರ್ ಪ್ಲೇಸಸ್ನು ಕೂಡ ನೀವು ಕವರ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊ ಬರ್ಬೋದು ಅಂತ ಹೇಳ್ತಾ, ಸೊ ಇದಾಗಿತ್ತು ನಮ್ಮ ಓಂ ಶಕ್ತಿ ಯಾತ್ರೆ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, thank you so much all of you watch ಮಾಡಿದ್ದಕ್ಕೆ, ವಿಡಿಯೋ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತ ಹೇಳ್ತಾ, love you all, bye bye, thank you.